Pratidina Devara Vakya.
ಲೂಕನು ಬರೆದಂಥ ಸುವಾರ್ತೆ ಇಪ್ಪತ್ನಾಲ್ಕನೇ ಅಧ್ಯಾಯ ಮೂವತ್ತೆಂಟನೆಯ ವಾಕ್ಯ. ಆತನು ಅವರಿಗೆ, ಯಾಕೆ ಕಳವಳಗೊಳ್ಳುತ್ತೀರಿ? ನಿಮ್ಮ ಹೃದಯದಲ್ಲಿ ಅನುಮಾನಗಳು ಹುಟ್ಟುವುದೇಕೆ? ನನ್ನ ಕೈಗಳನ್ನು ನನ್ನ ಕಾಲುಗಳನ್ನು ನೋಡಿರಿ, ನಾನೇ ಅಲ್ಲವೇ? ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಪುನರುತ್ಥಾನನಾದ ಮೇಲೆ ತನ್ನ ಶಿಷ್ಯರಿಗೆ ಕಾಣಿಸಿಕೊಂಡಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ, ಆ ದಿವಸಗಳಲ್ಲಿ ಯೇಸುಕ್ರಿಸ್ತನ ಮರಣದ ನಂತರ ಆತನ ಶಿಷ್ಯರು ಅನೇಕ ವಿಷಯಗಳ ಕುರಿತಾಗಿ ಭಯದಲ್ಲಿಯೂ ಕಳವಳದಲ್ಲಿಯೂ ಇದ್ದರು. ಆಗ ಯೇಸು ಕ್ರಿಸ್ತನು ಅವರ ಮಧ್ಯದಲ್ಲಿ ತೋರ್ಪಟ್ಟು ಅವರಿಗೆ ಸಮಾಧಾನವಾಗಲಿ ಎಂಬುದಾಗಿ ನುಡಿದು ನಂತರ ಹೇಳುತ್ತಾ ಇದ್ದಾನೆ, ಯಾಕೆ ಕಳವಳಗೊಳ್ಳುತ್ತೀರಿ? ನಿಮ್ಮ ಹೃದಯದಲ್ಲಿ ಅನುಮಾನಗಳು ಹುಟ್ಟುವುದೇಕೆ? ನನ್ನ ಕೈಗಳನ್ನು ನನ್ನ ಕಾಲುಗಳನ್ನು ನೋಡಿರಿ, ನಾನೇ ಅಲ್ಲವೇ ಎಂಬುದಾಗಿ. ಅಂದರೆ ಯೇಸುಕ್ರಿಸ್ತನೊಟ್ಟಿಗೆ ಮೂರುವರೆ ವರ್ಷಗಳ ಕಾಲ ನಡೆದಂತ ಆತನ ಶಿಷ್ಯರಿಗೆ ಯೇಸು ಮರೆಯಾಗಿ ಹೋಗುವಾಗ, ಯೇಸು ತಮ್ಮ ಸಂಗಡ ಇಲ್ಲ ಎಂಬಂತ ಯೋಚನೆ ಬರುವಾಗ ಮೊದಲು ಆರಂಭವಾದದ್ದು ಭಯ. ಈ ದಿವಸಗಳು ನಿಮ್ಮ ಜೀವಿತಗಳಲ್ಲಿ ಕೂಡ ಭಯ ಬರುತ್ತಾ ಇರುವುದಾದರೆ, ನಾಳೆಯ ಕುರಿತಾಗಿ, ಭವಿಷ್ಯತ್ ಕಾಲದ ಕುರಿತಾಗಿ, ಇಲ್ಲ ಯಾವುದೋ ರೋಗಗಳ ಕುರಿತಾಗಿ, ಅವಶ್ಯಕತೆಗಳ ಕುರಿತಾಗಿ, ಕೊರತೆಗಳ ಕುರಿತಾಗಿ, ಯಾವುದರ ವಿಷಯವಾಗಿ ನಿಮಗೊಂದು ಭಯ ಹುಟ್ಟುತ್ತಾ ಇರುವುದಾದರೆ ಸ್ಪಷ್ಟವಾಗಿ ತಿಳಿದುಕೊಳ್ಳಿ, ನೀವು ಎಲ್ಲೋ ಯೇಸುಕ್ರಿಸ್ತನನ್ನು ನೋಡುವುದಕ್ಕೆ ಸಾಧ್ಯವಾಗದೆ, ಆತನನ್ನು ಅನುಭವಿಸುವುದಕ್ಕೆ, ಆತನ ಕೃಪೆಯನ್ನ ಸವಿಯುವುದಕ್ಕೆ ಸಾಧ್ಯವಾಗದೇ ಇರುವಂತ ಒಂದು ಹಂತದಲ್ಲಿ, ಒಂದು ಸ್ಥಳದಲ್ಲಿ ಇದ್ದೀರಾ ಎಂಬುದಾಗಿ. ಆ ಸ್ಥಳದಲ್ಲಿ ಇರುವಷ್ಟು ಕಾಲ ಅದು ನಿಮಗೆ ಆಪತ್ತನ್ನು, ಅಪಾಯವನ್ನು, ನಷ್ಟಗಳನ್ನು, ಬಾಧೆಗಳನ್ನೇ ಉಂಟು ಮಾಡುತ್ತದೆ. ಆದ್ದರಿಂದ ಸ್ಥಳವನ್ನ ಬಿಟ್ಟು ಕ್ರಿಸ್ತನ ಕಡೆಗೆ, ಕ್ರಿಸ್ತನನ್ನ ಅನುಭವಿಸುವ ಕಡೆಗೆ, ಆತನನ್ನ ನೋಡುವ ಕಡೆಗೆ, ಪ್ರಾರ್ಥನೆಯಲ್ಲಿಯೂ ಆತನ ಬಳಿಯಲ್ಲಿ ವಿಜ್ಞಾಪಿಸುವುದರಲ್ಲಿ, ಆತನ ಪ್ರಸನ್ನತೆಯಲ್ಲಿ ಸಂತೋಷ ಪಡುವುದರಲ್ಲಿ ನಿಮ್ಮ ಜೀವಿತವನ್ನ ನಡೆಸುವುದಾದರೆ ನಿಮ್ಮಲ್ಲಿ ಉಂಟಾದಂಥ ಭಯವು ತಾನೇ ತಾನಾಗಿ ನೀಗುತ್ತದೆ. ಕ್ರಿಸ್ತನ ದರ್ಶನವು ನಿಮಗೆ ಉಂಟಾಗುತ್ತದೆ. ಆತನು ಪ್ರಕಟವಾಗುತ್ತಾನೆ. ಆತನು ಪ್ರಕಟವಾದರೆ ಸಾಕು, ಎಲ್ಲ ಬಾಧೆಗಳು, ಕೊರತೆಗಳು, ಅವಶ್ಯಕತೆಗಳು, ಕಷ್ಟಗಳು, ಸಕಲ ವಿಧವಾದ ವಿರೋಧದ ಕಾರ್ಯಗಳು ಇಲ್ಲದೆ ಹೋಗಿ ಜಯದಲ್ಲಿಯೂ ಪರಿಪೂರ್ಣತೆಯಲ್ಲಿಯೂ ಜೀವಿತವನ್ನ ನಡೆಸಬಹುದಾಗಿದೆ. ಆದ್ದರಿಂದ ಕ್ರಿಸ್ತನು ನಮ್ಮ ಸಂಗಡ ಇಲ್ಲ ಎಂಬಂತ ಯೋಚನೆ ನಮಗೆ ಬರುವಾಗಲೇ ಭಯ ಹುಟ್ಟುವಂಥದ್ದು ಎಂಬುದನ್ನ ತಿಳಿದು ಭಯವನ್ನ ಜಯಿಸುವುದಕ್ಕಿರುವಂಥ ಏಕೈಕ ಮಾರ್ಗ ಕ್ರಿಸ್ತನ ಸಂಗಡ ಜೀವಿತವನ್ನ ನಡೆಸುವುದು ಎಂಬುದನ್ನ ತಿಳಿದು ಜೀವಿಸುವುದು ಬಹಳ ಬಹಳ ಮುಖ್ಯವಾದದ್ದು. ಆತನು ಸಂಗಡ ಇರುವಾಗ ಆತನು ಪ್ರತಿಯೊಂದು ವಿಷಯಗಳಲ್ಲಿ ಕೂಡ ಸ್ಪಷ್ಟತೆಯನ್ನು ಕೊಡುತ್ತಾನೆ, ದೃಢತೆಯನ್ನು ಕೊಡುತ್ತಾನೆ, ನಂಬಿಕೆಯನ್ನು ಉಂಟು ಮಾಡುತ್ತಾನೆ. ಇಲ್ಲಿ ನೋಡುವಾಗ ಕೂಡ ತನ್ನ ಶಿಷ್ಯರಿಗೆ ತನ್ನ ಕೈಗಳನ್ನು ಕಾಲುಗಳನ್ನು ನೋಡಿರಿ ಎಂಬುದಾಗಿ ತೋರಿಸಿ, ಇದು ನಾನೇ ಅಲ್ಲವೇ ಎಂಬುದಾಗಿ ಹೇಳಿ ಅವರಿಗೆ ತನ್ನ ಅನುಭವವನ್ನು ಉಂಟು ಮಾಡಿದನು. ಯಾವಾಗ ಯೇಸುಕ್ರಿಸ್ತನು ಜೀವಂತವಾಗಿದ್ದಾನೆ, ನಮಗೋಸ್ಕರ ಇದ್ದಾನೆ, ನಮ್ಮ ಮೂಲಕವಾಗಿ ಕಾರ್ಯ ಮಾಡೋದಕ್ಕೆ ಸಿದ್ಧವಾಗಿದ್ದಾನೆ ಎಂಬಂತ ದೃಢತೆಯು ಶಿಷ್ಯರಲ್ಲಿ ಉಂಟಾಯಿತು. ಭಯವು ನೀಗಿ ಧೈರ್ಯ ಉಂಟಾಯಿತು. ಪವಿತ್ರಾತ್ಮನ ಬಲದಿಂದ ತುಂಬಿದವರಾಗಿ ಕ್ರಿಸ್ತನ ಉದ್ದೇಶವನ್ನ ನೆರವೇರಿಸುವಂತೆ ವಿಶೇಷವಾದಂಥ ಕಾರ್ಯಗಳನ್ನ ಮಾಡಿದರು. ಆದ್ದರಿಂದ ಈ ದಿವಸಗಳಲ್ಲಿ ಕ್ರಿಸ್ತನು ಸಂಗಡ ಇರುವುದಾದರೆ ಭಯವನ್ನ ಜಯಿಸಬಹುದು, ಕಾರ್ಯಗಳನ್ನ ನೆರವೇರಿಸಬಹುದು ಎಂಬುದನ್ನ ತಿಳಿದವರಾಗಿ ಯೇಸುವನ್ನ ದೃಷ್ಟಿಸುವುದನ್ನ ಬಿಟ್ಟು ಬೇರೆ ಯಾವ ಕಡೆಗೂ ತಿರುಗದೆ ಯೇಸುವಿನ ಪ್ರಸನ್ನತೆಯನ್ನು ಅನುಭವಿಸುವಂತ ಒಂದು ಹಂತದಿಂದ ಬೇರೆ ಎಲ್ಲಿಗೂ ಕೂಡ ಓಡಿ ಹೋಗದೆ, ಒಂದು ಕ್ಷಣ ಕೂಡ ಆತನಿಂದ ಅಗಲದೆ ಆತನಲ್ಲಿ ನೆಲೆಗೊಂಡಿದ್ದವರಾಗಿ ಆತನನ್ನ ಸವಿಯುತ್ತಾ ಪ್ರತಿಯೊಂದು ಹಂತದಲ್ಲಿ ಕೂಡ ಆತನ ಬಲದಿಂದಲೂ ಕೃಪೆಯಿಂದಲೂ ಜೀವಿತವನ್ನ ನಡೆಸುತ್ತಾ ಜಯಶಾಲಿಗಳಾಗುವಂತ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನ ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಯೇಸು ಕ್ರಿಸ್ತನು ಸತ್ತು ಹೋದನು, ಸಮಾಧಿ ಮಾಡಲ್ಪಟ್ಟನು, ಈಗ ನಮ್ಮ ಸಂಗಡ ಇಲ್ಲ ಎಂಬುದಾಗಿ ಆಲೋಚಿಸಿದಂಥ ಶಿಷ್ಯರಲ್ಲಿ ಭಯ ಉಂಟಾಯಿತು. ನಾಳೆಯ ಕುರಿತಾಗಿ, ವಿಷಯಗಳ ಕುರಿತಾಗಿ, ತಮ್ಮ ಜೀವಿತದ ಕುರಿತಾಗಿ ಅನೇಕ ವಿಷಯಗಳ ಕಳವಳದಿಂದ ಅವರು ಇದ್ದರು. ಆದರೆ ಅಪ್ಪ, ನೀನು ಪ್ರತ್ಯಕ್ಷನಾಗಿ ಅವರ ಮಧ್ಯದಲ್ಲಿ ತೋರ್ಪಟ್ಟು ಸಮಾಧಾನ ಉಂಟಾಗಲಿ, ಯಾಕೆ ಕಳವಳಗೊಳ್ಳುತ್ತೀರಿ, ನಿಮ್ಮ ಹೃದಯದಲ್ಲಿ ಅನುಮಾನ ಹುಟ್ಟುವುದೇಕೆ ಎಂಬುದಾಗಿ ಅಪ್ಪ ನಿನ್ನ ಅನುಭವವನ್ನು ಅವರಿಗೆ ಕೊಟ್ಟ ಹಾಗೆ ನಿನ್ನ ಕೈ ಕಾಲುಗಳನ್ನು ಮುಟ್ಟಿ ನೋಡುವಷ್ಟು ಮಟ್ಟಿಗೆ ಅಪ್ಪ ಒಂದು ಪ್ರೀತಿಯನ್ನು ನೀನು ತೋರ್ಪಡಿಸಿದ ಹಾಗೆ ದಿವಸಗಳಲ್ಲಿ ಕಂಗಾಲಾಗಿ ಕರ್ತನೆ ಜೀವಿತದ ಕುರಿತಾಗಿ ಭಯದಲ್ಲಿ ಕಳವಳದಲ್ಲಿ ಇರುವಂತ ನಿನ್ನ ಮಕ್ಕಳನ್ನು ನೀನು ಸಂಧಿಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ನೀನೆಲ್ಲೋ ದೂರದಲ್ಲಿದ್ದೀಯಾ, ಜೊತೆಗಿಲ್ಲ ಎಂಬಂತ ಒಂದು ಅನುಭವ ಈ ದಿವಸ ಬದಲಾಗಲಿ. ಯೇಸುವೆ, ನೀನು ನನಗೆ ಬೇಕೆಂಬುದಾಗಿ ಪ್ರಾರ್ಥಿಸ್ತಾ ಇರುವಂತ ಒಬ್ಬೊಬ್ಬರ ಮೇಲೆ ನಿನ್ನ ಪ್ರಸನ್ನತೆಯ ಕರಗಳು ಇಡಲ್ಪಡಲಿ. ಶಕ್ತವಾದ ಬಲಿಷ್ಠವಾದಂತ ಅಪ್ಪ ನಿನ್ನ ಸಾನ್ನಿಧ್ಯವು ಇಳಿಯಲಿ. ಅವರನ್ನ ತುಂಬಿಸು ಕರ್ತನೆ, ಅಭಿಷೇಕಿಸು ರಾಜ. ಆತ್ಮನ ಚಲನೆ ಉಂಟಾಗಲಿ. ಯೇಸುವಿನ ನಾಮದಲ್ಲಿ ತಡೆಗೋಡೆಗಳು ಮುರಿದು ಬೀಳಲೆಂಬುದಾಗಿ, ಯೆರಿಕೋವಿನ ಕೋಟೆಗಳು ಲಯವಾಗಲೆಂಬುದಾಗಿ ಕಟ್ಟಳೆ ಕೊಡ್ತಾ ಇದ್ದಾನೆ. ಜೀವಿತಗಳಲ್ಲಿ ಹೋರಾಡುವಂತ ಕ್ರಿಯೆಗಳು ಅದು ಬೂದಿಯಾಗಿ ಲಯವಾಗಿ ಹೋಗಲಿ. ಯೇಸುವಿನ ನಾಮದಲ್ಲಿ ಎಂದಿಗೂ ಏಳದಂತೆ ಪೂರ್ಣವಾಗಿ ನಿರ್ನಾಮವಾಗಲಿ.
ಜೀವಿತಗಳನ್ನು ಆಶೀರ್ವದಿಸಿ ಜಯದಲ್ಲಿ ನಡೆಸು ಕರ್ತನೆ. ಪರಿಪೂರ್ಣ ಆರೋಗ್ಯವನ್ನು ಉಂಟು ಮಾಡು, ಭಯವನ್ನು ನೀಗಿಸಿ ಸಂತೋಷವನ್ನು ಸಮಾಧಾನವನ್ನು ಅನುಗ್ರಹಿಸು. ಯೇಸುವಿನ ನಾಮದಲ್ಲಿ ಆಶೀರ್ವಾದ ಪೂರ್ಣತೆ ಉಂಟಾಗಲಿ. ತಂದೆಯೇ, ನಿನ್ ಜೊತೆಗಾರನಾಗಿದ್ದು ಇಮ್ಮಾನುವೇಲನಾಗಿದ್ದು ಪ್ರತಿಯೊಂದು ಹಂತದಲ್ಲಿ ಕೂಡ ಅಪ್ಪ ಜಯದಲ್ಲಿಯೂ ಸಂತೋಷದಲ್ಲಿಯೂ ನಡೆಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನ ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.